ನಮಸ್ಕಾರ ಪ್ರಿಯ ವೀಕ್ಷಕರೇ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ವಿವಾದದ ಬಿರುಗಾಳಿ ಎಬ್ಬಿಸಿದ್ದ ಮೂಡ ಸೈಟು ಹಂಚಿಕೆ ಪ್ರಕರಣ ಕುರಿತಂತೆ ರಾಜ್ಯ ಹೈಕೋರ್ಟ್ನ ಚಾರಿತ್ರಿಕ ತೀರ್ಪು ಪ್ರಕಟವಾಗಿದ್ದು, ಈ ಪ್ರಕರಣದಲ್ಲಿ ರಾಜ್ಯಪಾಲರು ಕೊಟ್ಟಂತಹ ಪ್ರಾಸಿಕ್ಯೂಷನ್ ಅನುಮತಿಯನ್ನ ರಾಜ್ಯ ಹೈಕೋರ್ಟ್ನ ನ್ಯಾಯಮೂರ್ತಿಗಳಾದ ನಾಗಪ್ರಸನ್ನ ಅವರು ಎತ್ತಿ ಹಿಡಿಯುವ ಮೂಲಕ ಒಂದು ರೀತಿಯಲ್ಲಿ ರಾಜಕೀಯ ವಲಯದಲ್ಲಿ ದಿಗ್ಭ್ರಾಂತಿ ಮತ್ತು ವಿಭಿನ್ನ ರೀತಿಯ ಚರ್ಚೆಗೆ ಕಾರಣವಾಗಿದೆ. ಸಿದ್ದರಾಮಯ್ಯ ಅವರ ರಾಜಕೀಯ ಬದುಕಿನ ಮೇಲೆ ಒಂದು ರೀತಿಯಲ್ಲಿ ಡೆಂಟ್ ಮಾಡುವಂತಹ ಅಥವಾ ರಾಜಕೀಯ ಬದುಕಿನ ಮೇಲೆ ಕಾರ್ಮೋಡ ಕವಿಯುವಂತಹ ಈ ಜಡ್ಜ್ಮೆಂಟ್ ರಾಜ್ಯ ರಾಜಕಾರಣದಲ್ಲಿ ಯಾವ ರೀತಿಯ ಪರಿಣಾಮವನ್ನ ಬೀರಬಹುದು ಮತ್ತು ಈ ಜಡ್ಜ್ಮೆಂಟಿನ ಹೈಲೈಟ್ ಏನು ಮತ್ತು ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಅನ್ನ ಎತ್ತಿ ಹಿಡಿಲಿಕ್ಕೆ ರಾಜ್ಯ ಹೈಕೋರ್ಟ್ ಕೊಟ್ಟಂತಹ ಕಾರಣಗಳೇನು, ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ರಾಜ್ಯ ಹೈಕೋರ್ಟ್ನ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಮೂಡಾ ಕರ್ಮಕಾಂಡ ಕುರಿತಂತೆ ರಾಜ್ಯಪಾಲರು ಕೊಟ್ಟಿರುವ ಪ್ರಾಸಿಕ್ಯೂಷನ್ ಅನುಮತಿಯ ಬಗ್ಗೆ ಕೊಟ್ಟಿರುವ ತೀರ್ಪು ಹೊರಬಿದ್ದಿದ್ದು ರಾಜ್ಯಪಾಲರ ನಿಲುವನ್ನ ಹೈಕೋರ್ಟ್ ಎತ್ತಿ ಹಿಡಿದಿದೆ. ಇದು ಒಂದು ರೀತಿಯಲ್ಲಿ ಭಾರತ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ರಾಜ್ಯಪಾಲರ ಅಧಿಕಾರ ವ್ಯಾಪ್ತಿಯನ್ನು ವಿಶ್ಲೇಷಿಸುವ ನಿಟ್ಟಿನಲ್ಲಿ ಒಂದು ಚಾರಿತ್ರಿಕ ತೀರ್ಪು ಇದಾಗಲಿದೆ ಅಂತ ಹೇಳಿ ವಿಶ್ಲೇಷಣೆಯನ್ನ ಮಾಡಲಾಗ್ತಿದೆ. ಹಾಗಾದ್ರೆ ಇದರ ಪರಿಣಾಮ ಏನು, ಈ ತೀರ್ಪಿನ ಮುಖ್ಯಾಂಶಗಳೇನು, ಇದರ ಬಗ್ಗೆ ನಾವೀಗ ಬೆಳಕನ್ನ ಚೆಲ್ಲೋಣ. ಮುಖ್ಯವಾಗಿ ಸೆವೆಂಟೀನ್ ಎ ಪ್ರಕಾರ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯ ಪ್ರಕಾರ ಸಿದ್ದರಾಮಯ್ಯನವರು ಇದರಲ್ಲಿ ಇನ್ವಾಲ್ವ್ ಆಗ್ತಾರ, ಇಂಡಿಕ್ಟ್ ಆಗ್ತಾರ, ಅವ್ರನ್ನ ಫಿಕ್ಸ್ ಮಾಡಕ್ ಬರುತ್ತಾ, ಅವರು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಟ್ಟಿರುವಂತಹ ಸೆಕ್ಷನ್ ಸಾಧ್ಯವ ಅನ್ನುವಂತಹ ಒಂದು ಜಿಜ್ಞಾಸೆ ಎದ್ದಿತ್ತು. ಆದ್ರೆ ಈ ಜಿಜ್ಞಾಸೆಯನ್ನ ರಾಜ್ಯಪಾಲರು ಎತ್ತಿ ಹಿಡಿದಿದ್ದಾರೆ. ಅಂದ್ರೆ ಅದಕ್ಕೆ ಪೂರಕವಾದಂತಹ ಸರ್ಕಮ್ಸ್ಟೆನ್ಸಸ್ ಈ ಒಂದು ವಹಿವಾಟಿನಲ್ಲಿ ನಡೆದಿದೆ. ವಿವಿಧ ಹಂತದಲ್ಲಿ ಆ ಸಿದ್ದರಾಮಯ್ಯನವರು ಡಿ ಸಿ ಎಂ ಇರ್ಬೇಕಾದ್ರೆ, ಶಾಸಕರು ಇರ್ಬೇಕಾದ್ರೆ, ಸಿ ಎಂ ಇರ್ಬೇಕಾದ್ರೆ ಈ ಒಂದು ಮೂಡ ವಹಿವಾಟು ನಡೆದಿದೆ. ಈ ಸಂದರ್ಭದಲ್ಲಿ ಫಾರ್ ಎಕ್ಸಾಂಪಲ್ ಕೆಸರೆನಲ್ಲಿ, ಬೆಂಗಳೂರು ಮೈಸೂರಿನಿಂದ ಸುಮಾರು ಹದಿನೈದು ಕಿಲೋಮೀಟರ್ ದೂರದಲ್ಲಿರುವಂತಹ ಕೆಸರೆ ಗ್ರಾಮದಲ್ಲಿ ನೀವು ಭೂಮಿಯನ್ನ ಸ್ವಾಧೀನ ಪಡ್ಕೊಂಡ್ರೆ ಅದರ ಅಕ್ಕಪಕ್ಕದಲ್ಲ ಎಲ್ಲ ಸೈಟ್ ಹಂಚಿಕೆ ಆಗ್ಬೇಕಾಗಿತ್ತು. ಆದ್ರೆ ಹೃದಯ ಭಾಗದ ಹದಿನಾಲ್ಕು ಸೈಟ್ಗಳನ್ನ ಕೊಡೋದ್ರ ಹಿಂದಿನ ಉದ್ದೇಶ ಏನು ಅನ್ನೋದನ್ನ ಪ್ರಮುಖವಾಗಿ ನ್ಯಾಯಮೂರ್ತಿಗಳು ಇಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಇದಷ್ಟೇ ಮುಖ್ಯವಾಗಿ how and why the rules bent in favour of the family of C M.
ಹೇಗೆ ಮತ್ತು ಏಕೆ ಇಲ್ಲಿ ನಿಯಮಾವಳಿಗಳನ್ನ ಮುಖ್ಯಮಂತ್ರಿಗಳ ಕುಟುಂಬದ ಪರವಾಗಿ ಅದನ್ನ ಬೆಂಡ್ ಮಾಡಲಾಯಿತು ಅನ್ನುವ ಮುಖ್ಯ ಪ್ರಶ್ನೆಯನ್ನ ನ್ಯಾಯಮೂರ್ತಿಗಳು ತನ್ನ ಜಜ್ಮೆಂಟ್ ಅಲ್ಲಿ ಅವ್ರು ಹೇಳ್ತಾರೆ. ಒಟ್ಟು ಹನ್ನೊಂದು ಅಂಶಗಳ ಜಜ್ಮೆಂಟ್ ಅಲ್ಲಿ ಅವರು ಹದಿನೇಳು ಎ ಪ್ರಕಾರ, ಅಂದ್ರೆ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯ ಪ್ರಕಾರ ಇಲ್ಲಿ ಯಾರು ಕಂಪ್ಲೇಂಟ್ ಇರ್ತಾರೋ ಆ ಕಂಪ್ಲೇಂಟ್ ನ ದೂರನ್ನ ಆಧರಿಸಿ ನ್ಯಾಚುರಲ್ ಜಸ್ಟಿಸ್ ಪ್ರಕಾರ ರಾಜ್ಯದಿಂದ ವಿವರಣೆಯನ್ನ, ಸಿಎಂ ಇಂದ ವಿವರಣೆಯನ್ನ ಪಡ್ಕೋಬೇಕಾಗಿತ್ತು ಅನ್ನುವ ವಾದವನ್ನ ಆ ಮುಖ್ಯವಾಗಿ ಅಭಿಷೇಕ್ ಸಿಂಘ್ವಿ ಅವರು ಇಟ್ಟಿರೋದಕ್ಕೆ ಪ್ರತ್ಯುತ್ತರವಾಗಿ ಹೀಗೆ ಎಲ್ರಿಗೂ ನೋಟಿಸ್ ಕೊಟ್ಟು ಎಲ್ರಿಗೂ ರಿಪ್ಲೈ ಕೊಟ್ಕೊಂಡು ಕೂರೋ ಅಂತ ಕೂರೋದು ಕಾನೂನು ಪ್ರಕಾರ ಕಡ್ಡಾಯ ಏನಲ್ಲ. ಇದೇನಿದು ಪ್ರಿಲಿಮಿನರಿ ಎಂಕ್ವೈರಿಗೆ ಅವಕಾಶ ಕೊಡ್ತಿರೋದ್ರಿಂದ ರಾಜ್ಯಪಾಲರಿಗೆ ಮನದಟ್ಟಾದ್ರೆ ಸಾಕು ಎನ್ನುವಂತಹ ಅಭಿಪ್ರಾಯವನ್ನ ನ್ಯಾಯಪೀಠ ಸ್ಪಷ್ಟವಾಗಿ ವ್ಯಕ್ತಪಡಿಸಿದೆ. ಅದನ್ನ ಅವರು ಸಮರ್ಥಿಸ್ಕೊತಾರೆ. ವಿವಿಧ ಹಂತದಲ್ಲಿ ಮುಖ್ಯಮಂತ್ರಿಗಳು ಅಧಿಕಾರದಲ್ಲಿದ್ದರಿಂದ, ಜೊತೆಗೆ ಅವರ ಮಗ ಕೂಡ ಮೂಡಾದ ಸದಸ್ಯ ಆದ್ರಿಂದ ಈ ಪ್ರಕರಣವನ್ನ ನಾವು ತನಿಖೆಗೆ ಒಪ್ಪಿಸುವಂತಹ ಅಗತ್ಯ ಇದೆ ಅನ್ನೋದನ್ನ ಸ್ಪೆಸಿಫಿಕ್ ಆಗಿ ನ್ಯಾಯಪೀಠ ಹೇಳಿದೆ. ಇನ್ನು ಆರ್ಟಿಕಲ್ ನೂರ ಮೂವತ್ತ ನೂರ ಅರವತ್ತ್ ಮೂರರ ಅನುಸಾರ ಕ್ಯಾಬಿನೆಟ್ಗೆ ಆ ಕ್ಯಾಬಿನೆಟ್ಟಿನ ಅಡ್ವೈಸ್ಗೆ ರಾಜ್ಯಪಾಲರು ಬದ್ಧವಾಗಿರ್ಬೇಕಾಗುತ್ತೆ ಅನ್ನೋದು ಸಾಮಾನ್ಯವಾದಂತಹ ನಡವಳಿಕೆ ಆದರೂ ಕೂಡ ಇದೊಂದು ವಿಶೇಷ ಸಂದರ್ಭವಾಗಿರೋದ್ರಿಂದ, ಮುಖ್ಯಮಂತ್ರಿಯ ವಿರುದ್ಧವೇ ದೂರಿರೋದ್ರಿಂದ ಎಲ್ಲವನ್ನೂ ಗಮನಿಸಿ ಸೂಕ್ತ ತೀರ್ಮಾನ ಕೈಗೊಳ್ಳೋದಕ್ಕೆ ರಾಜ್ಯಪಾಲರಿಗೆ ವಿವೇಚನಾಯುತ ಅಧಿಕಾರವಿದೆ ಅನ್ನೋದನ್ನ ನ್ಯಾಯಪೀಠ ಎತ್ತಿ ಹಿಡಿದಿದೆ. ರಾಜ್ಯಪಾಲರ ಡಿಸ್ಕ್ರಿಷನರಿ ಪವರ್ ಇದೆ ಅನ್ನೋದನ್ನ ಇಲ್ಲಿ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಎತ್ತಿ ಹಿಡಿದಿದ್ದಾರೆ. ಈಗ ರಾಜ್ಯಪಾಲರ ರಾಜಭವನ ಕೂಡ ಒಂದು ಕಾನ್ಸ್ಟಿಟ್ಯೂಷನಲ್ ಅಂಗ, ಹಾಗೇನೆ ನ್ಯಾಯಾಲಯ ಕೂಡ ಒಂದು ಸಂವಿಧಾನದ ಅಂಗ. ಒಂದು ಕಾನ್ಸ್ಟಿಟ್ಯೂಷನ್ ಒಂದು ಸಂವಿಧಾನಬದ್ಧ ನ್ಯಾಯಾಂಗದ ಅಂಗ, ಇನ್ನೊಂದು ಸಂವಿಧಾನಬದ್ಧ ಸಂಸ್ಥೆಯ ಮೇಲೆ ಒಂದು ಜಡ್ಜ್ಮೆಂಟ್ ಅನ್ನ ಕೊಡಬೇಕಾದ್ರೆ ಎಷ್ಟರ ಮಟ್ಟಿಗೆ ಪ್ರಿಕಾಷನ್ ಇರಬೇಕು ಅನ್ನುವಂಥದ್ದು ಈ ಒಟ್ಟಾರೆ ಜಡ್ಜ್ಮೆಂಟ್ ಅಲ್ಲಿ ನಮಗೆ ಮುಖ್ಯವಾಗಿ ನಾಗ ನಾಗಪ್ರಸನ್ನರು ಕೊಡೋ ಸೂಚನೆಯಲ್ಲಿ ಮುಖ್ಯವಾಗಿ ನಮಗೆ ಎದ್ದು ಕಾಣ್ತಾ ಇದೆ. ರಾಜ್ಯಪಾಲರ ವಿವೇಚನಾಯುತ ಅಧಿಕಾರವನ್ನ ಅವರು ಎತ್ತಿ ಹಿಡಿದಿದ್ದಾರೆ. ನಮಬರ್ ರೆಬಿಯಾ ಕೇಸನ್ನ ಅವರು ಇಲ್ಲಿ ರೆಫರ್ ಮಾಡ್ತಾರೆ. ಇನ್ನು ಆಮೇಲೆ ನಾನ್ ಅಪ್ಲಿಕೇಶನ್ ಆಫ್ ಮೈಂಡ್ ಅನ್ನೋದು ಮುಖ್ಯವಾಗಿ ಇಡೀ ಆರ್ಗ್ಯುಮೆಂಟ್ ಅಲ್ಲಿ ಪ್ರಮುಖವಾಗಿ ಕಂಡು ಬರುವಂತದ್ದು. ಅಂದ್ರೆ ನೋಟಿಸ್ ಕೊಡ್ತಿದ್ದ ಹಾಗೇನೆ, ಇಲ್ಲಿ ದೂರ್ ಕೊಡ್ತಿದ್ದ ಹಾಗೇನೆ ಇಮಿಡಿಯೇಟ್ ಆಗಿ ಅವರು ನೋಟಿಸ್ ಅನ್ನ ಕೊಟ್ಬಿಟ್ರು, ಅದನ್ನ ನೋಡ್ಲಿಲ್ಲ. ಜೊತೆಗೆ ಸೆವೆಂಟೀನ್ ಎ ಇಲ್ಲಿ ಅಟ್ರಾಕ್ಟ್ ಆಗಲ್ಲ, ಇಲ್ಲಿ ಹಾಕಿದ್ದಾರೆ. ಹಾಗೇನೆ ಬಿ ಎನ್ ಎಸ್ ಎಸ್ ಕಾಯ್ದೆಯ ಟೂ ಒನ್ ಏಟ್ ಪ್ರಕಾರ ಇನ್ನು ಅದನ್ನು ಕೂಡ ಅಪ್ಲೈ ಮಾಡಿದ್ದಾರೆ. ಹೀಗಾಗಿ ಅವರು ಮನಸ್ಸಿಂದ ಮನಸ್ಸಿಟ್ಟು ಇದನ್ನ ಸರಿಯಾಗಿ ಗ್ರಹಿಸಿಲ್ಲ ಅನ್ನುವಂತಹ ಪ್ರಮುಖವಾದಂತಹ ಆರ್ಗ್ಯುಮೆಂಟ್ ಅನ್ನ ಮಾಡಲಾಗಿತ್ತು. ಆದರೆ ಸಾವಿರದ ಇನ್ನೂರು ಪುಟಗಳನ್ನ ರಾಜ್ಯಪಾಲರು ನಮಗೆ ಕೊಟ್ಟಿರೋದ್ರಿಂದ ರಾಜ್ಯಪಾಲರು ಈ ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋಕ್ಕಿಂತ ಮೊದಲು ಸರ್ಕಾರಕ್ಕೆ ಬರೆದಿರುವಂತಹ ಪತ್ರ ಮತ್ತು ದಾಖಲೆಗಳನ್ನ ಪರಿಶೀಲಿಸುವಂಥದ್ದು ಮತ್ತು ದೂರುದಾರರಿಂದ ಪದೇ ಪದೇ ಅವರಿಂದ ಕೆಲವು ಸ್ಪಷ್ಟೀಕರಣ ಕೇಳಿರುವಂಥದ್ದು, ಇವೆಲ್ಲವನ್ನು ಕೂಡ ಅವರು ಗಮನಿಸಿದ್ರೆ ಅವರು ಅಪ್ಲಿಕೇಶನ್ ಆಫ್ ಮೈಂಡ್ ಇದೆ ಅಂದ್ರೆ ಮನಸ್ಸಿಟ್ಟು ಅವರು ಎಲ್ಲವನ್ನು ಗಹನವಾಗಿ ಗಮನಿಸಿ ಈ ತೀರ್ಮಾನವನ್ನ ಅವರು ಕೊಟ್ಟಿದ್ದಾರೆ ಅಂತ ಹೇಳಿ ಅಲ್ಲಿ ಅಪ್ಲಿಕೇಶನ್ ಆಫ್ ಮೈಂಡ್ ಅನ್ನೋದನ್ನ ರಿಜೆಕ್ಟ್ ಮಾಡಿ ಅನ್ನೋದನ್ನ ಅವರು ತಳ್ಳಿ ಹಾಕಿದ್ದಾರೆ. ರಾಜ್ಯಪಾಲರು ಅಪ್ಲಿಕೇಶನ್ ಆಫ್ ಮೈಂಡ್ ಮಾಡಿದ್ದಾರೆ, ಮಾಡಿಬಿಟ್ಟೇನೆ ಇಂತಹದ್ದೊಂದು ಡಿಸಿಷನ್ ಬಂದಿದ್ದಾರೆ ಅನ್ನೋದನ್ನ ಇಲ್ಲಿ ನಾಗಪ್ರಸನ್ನ ಅವರು ಅವರು ಅದನ್ನ ಎತ್ತಿ ಹಿಡಿದಿದ್ದಾರೆ. In section B N S S two one eight ಪ್ರಕಾರ ಈ ತನಿಖೆಯ ಬಳಿಕ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವ ವಿಚಾರದಲ್ಲಿ ಇನ್ನು ತನಿಖೆಯೇ ಪ್ರಿಲಿಮಿನರಿ ಹಂತದಲ್ಲಿದೆ. ಇಲ್ಲಿ ಒಂದೇ ಆರ್ಡರ್ಲೆ section two one eight B N S S ಪ್ರಕಾರ ಇಲ್ಲಿ ಅನುಮತಿಯನ್ನ ಈ ಆರ್ಡರ್ ಕೊಡೋದು ಇದೊಂದು ದೋಷಪೂರಿತವಾದಂತಹ ಕ್ಲಾಸ್ ಆಗುತ್ತೆ, ಆದ್ರಿಂದ ಇದು ಕೊಡೋದಕ್ಕಾಗಲ್ಲ ಅಂತ ಸೆಕ್ಷನ್ ಟೂ ಒನ್ ಏಟ್ ಮಾತ್ರ ಅದನ್ನ ಕ್ವಾಶ್ ಮಾಡಿದೆ. ಅಂದ್ರೆ ಇವೆಲ್ಲವನ್ನೂ ಕೂಡ ಗಮನಿಸಿದ್ರೆ ಒಂದು ದೂರುಗಳನ್ನ, ದೂರುದಾರರು ಕೊಟ್ಟಿರುವ ದೂರುಗಳನ್ನ ಅವರು ಜಸ್ಟಿಫೈ ಮಾಡ್ಕೊಂಡಿದೆ ಪೀಠ. ಸೆವೆಂಟೀನ್ ಎ ಪ್ರಕಾರ ತನಿಖೆಗೆ ಆದೇಶ ಕೊಟ್ಟಿರೋದನ್ನ ಅದನ್ನು ಕೂಡ ಜಸ್ಟಿಫೈ ಮಾಡ್ಕೊಂಡಿದ್ದಾವೆ. ಆಮೇಲೆ ನ್ಯಾಚುರಲ್ ಜಸ್ಟಿಸ್ ಅನ್ನುವಂತಹ ವಾದವನ್ನ ಇಲ್ಲ, ಎಲ್ಲದಕ್ಕೂ ಎಲ್ಲಾ ನೋಟಿಸ್ದಾರರಿಗೂ ಉತ್ತರ ಕೊಟ್ಕೊಂಡು ಅವರಿಂದ ರಿಪ್ಲೈ ಕೇಳ್ಕೊಂಡು ಕೂರೋ ಅಂತದ್ದು ಎಲ್ಲೂ ಕಾಯ್ದೆನಲ್ಲಿಲ್ಲ. ಕಂಪ್ಲೇಂಟ್ ಆಗುತ್ತೆ, ವಿಚಾರಣೆ ಆಗುತ್ತೆ, ಅಲ್ಲಿ ದೂರುದಾರರು ಅಥವಾ ಬೇರೆ ಬೇರೆಯವರು ಹೋಗ್ಬಿಟ್ಟು ಅಲ್ಲಿ ತಮ್ಮ ವಾದವನ್ನ ಮಂಡಿಸ್ಕೊಳ್ಳೋಕೆ ಅಲ್ಲಿ ಅವಕಾಶ ಇರುತ್ತೆ. ಮತ್ತು ಸೆವೆಂಟೀನ್ ಎ ಪ್ರಕಾರ ಇನ್ವೆಸ್ಟಿಗೇಷನ್ ಅಧಿಕಾರಿನೇ ಬಂದು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡಬೇಕು ಅನ್ನೋದು ಸೆವೆಂಟೀನ್ ಎ ನಲ್ಲಿ ಇಲ್ಲ ಅನ್ನೋ ವಾದವನ್ನು ಹೇಳೋದ್ರ ಮೂಲಕ ಮುಖ್ಯಮಂತ್ರಿ ಪರ ವಾದವನ್ನ ನಾಗಪ್ರಸನ್ನ, ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ತಳ್ಳಿ ಹಾಕಿದ್ದಾರೆ. ಹಾಗೇನೆ ಒಟ್ಟು ಸೆಕ್ಷನ್ ಒನ್ ಸಿಕ್ಸ್ಟಿ ತ್ರೀ ಪ್ರಕಾರ ಇಲ್ಲಿ ಕ್ಯಾಬಿನೆಟ್ಗೆ ಅಡ್ವೈಸ್ ಮಾಡೋದಕ್ಕೆ ಪವರ್ ಇದೆ, ಆದರೂ ಕೂಡ ಕೆಲವು ವಿಶೇಷ ಸಂದರ್ಭದಲ್ಲಿ ರಾಜ್ಯಪಾಲರಿಗೆ ಡಿಸ್ಕ್ರಿಷನರಿ ಪವರ್ ಇದೆ ಅನ್ನೋದನ್ನ ಪೀಠ ಎತ್ತಿ ಹಿಡಿದಿದೆ. ಹೀಗಾಗಿ ರಾಜ್ಯಪಾಲರ ಅಧಿಕಾರವನ್ನ ಎಸ್ಟಾಬ್ಲಿಷ್ ಮಾಡುವ ನಿಟ್ಟಿನಲ್ಲಿ ಮತ್ತು ಅತ್ಯಂತ ಬಿಕ್ಕಟ್ಟಿನ ಸಂದರ್ಭದಲ್ಲಿ ರಾಜ್ಯಪಾಲರಿಗೆ ಎಷ್ಟರ ಮಟ್ಟಿಗೆ ಅಧಿಕಾರ ಇದೆ ಅನ್ನೋದನ್ನ ರೀಡಿಫೈನ್ ಮಾಡುವ ನಿಟ್ಟಿನಲ್ಲಿ ನಾಗಪ್ರಸನ್ನ ಅವರ ಈ ತೀರ್ಪು ಚಾರಿತ್ರಿಕವಾದಂತಹ ತೀರ್ಪು ಅಂತೇಳಿ ನಾವು ವಿಶ್ಲೇಷಣೆಯನ್ನ ಮಾಡಬಹುದು. ಇದು ಆ ಕಳೆದ ನಾಲ್ಕು ದಶಕಗಳ ರಾಜಕಾರಣದಲ್ಲಿ ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಗೆ karnataka ರಾಜ್ಯದ ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ, ಅವರ ವ್ಯಕ್ತಿತ್ವಕ್ಕೆ ಈ ಒಂದು ತೀರ್ಪು ಒಂದು ರೀತಿಯಲ್ಲಿ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಅದರಲ್ಲಿ ಏನು ಎರಡು ಮಾತಿಲ್ಲ. ಅದರಲ್ಲೂ ಮುಂದಿನ ದಿನಗಳಲ್ಲಿ ನಾನು ಚುನಾವಣಾ ರಾಜಕಾರಣದಿಂದ ಹಿಂದೆ ಸರಿತೇನೆ ಅಂತ ಪದೇ ಪದೇ ಅವರು ಹೇಳ್ತಿರುವಂತ ಈ ಸಂದರ್ಭದಲ್ಲಿ ಅವರ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿಯನ್ನ, ರಾಜ್ಯಪಾಲರ ಅನುಮತಿಯನ್ನ ಎತ್ತಿ ಹಿಡಿದಿರೋದು ಅದು ಪ್ರತಿಪಕ್ಷಗಳ ಕೈಗೆ ಸಿಕ್ಕಂತಹ ಒಂದು ಪ್ರಬಲವಾದಂತಹ ಅಸ್ತ್ರ ಆಗಿದೆ. ಅಂದ್ರೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಿದ್ದಾಗೇನೆ ಅವರೇನು ಆರೋಪಿನೂ ಅಲ್ಲ, ಏನೂ ಅಲ್ಲ, ಅಥವಾ ಸಿದ್ದರಾಮಯ್ಯನವರ ವಿರುದ್ಧ ಇರುವ ಆರೋಪಗಳು ನಿಜ ಅಂತ ಜಡ್ಜ್ಮೆಂಟ್ ಏನ್ ಕೊಟ್ಟಿಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಭಾರತೀಯ ಜನತಾ ಪಕ್ಷ ಈ ಸರ್ಕಾರವನ್ನ, ಅದರಲ್ಲೂ ವಿಶೇಷವಾಗಿ ಸಿದ್ದರಾಮಯ್ಯನವರನ್ನ, BJP ಮತ್ತು JDS ಅವರನ್ನ ಅವರನ್ನ ಅವರ ಮೇಲೆ ಒತ್ತಡ ಹೇರುವ ದೃಷ್ಟಿನಲ್ಲಿ ಅವರೊಬ್ಬ ಭ್ರಷ್ಟ ಸಿಎಂ ಅನ್ನೋದನ್ನ ಪದೇ ಪದೇ ಪ್ರತಿಪಾದಿಸುವ ನಿಟ್ಟಿನಲ್ಲಿ ಅವರ ಕೈಗೆ ಈ ಒಂದು ಜಜ್ಮೆಂಟ್ ಸಿಕ್ಕ ಪ್ರಬಲವಾದಂತಹ ಅಸ್ತ್ರವಾಗಿದೆ. ಡೆಫಿನೆಟ್ಲಿ ಇದನ್ನ ವಿಭಾಗೀಯ ಪೀಠದ ಮುಂದೆ ಸುಪ್ರೀಂ ಕೋರ್ಟ್ ನಲ್ಲಿ ಸಿದ್ದರಾಮಯ್ಯನವರು ಇದನ್ನ ಪ್ರಶ್ನಿಸೋದು ಬಹುತೇಕ ನಿಶ್ಚಿತವಾಗಿದೆ. ಇದು ರಾಜ್ಯ ರಾಜಕೀಯದ ಸಂಘರ್ಷವನ್ನ, ರಾಜಕೀಯ ಸಂಘರ್ಷವನ್ನ ಮತ್ತೊಂದು ಘಟ್ಟಕ್ಕೆ ಕೊಂಡೊಯ್ಯುತ್ತೆ. ಇದರ ನೈತಿಕ ಹೊಣೆಯನ್ನು ಹೊತ್ತು ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ಕೊಡಬೇಕು ಅಂತ ಪ್ರತಿಪಕ್ಷಗಳು ಈಗಾಗಲೇ ಪ್ರತಿಭಟನೆಗೆ, ಧರಣಿಗೆ ಇಲ್ಲಿ BJP ಮತ್ತು JDS ಆಗ್ರಹವನ್ನ ಮಾಡಿರುವ ಹಿನ್ನೆಲೆಯಲ್ಲಿ ಒಂದು ರೀತಿಯಲ್ಲಿ ರಾಜ್ಯದಲ್ಲಿ ರಾಜಕೀಯ ಸಂಘರ್ಷದ ವಾತಾವರಣ ಉಂಟಾಗುತ್ತೆ. ಸುಪ್ರೀಂ ಕೋರ್ಟಿಗೂ ಕೂಡ ಈ ಪ್ರಕರಣ ಹೋಗುತ್ತೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.